ಬೃಂದಾವನ ಅಲ್ಲ, ಆ ಋಷಿಗಳ ಜೀವಂತ ಸಮಾಧಿ ಅಂತ ನಮ್ಗೆ ಏನಾದ್ರೂ ಪ್ರಶ್ನೆ ಇದ್ರೆ ಇಲ್ಲಿ ಕೆಲಸ ಆಗುತ್ತೋ ಇಲ್ವೋ, ಆಗಂಗಿದ್ರೆ ದೇವಸ್ಥಾನಕ್ಕೆ ಸರ್ಪಗಾವಲು ಕೂಡ ಇದೆ ಅಂತ ನಮ್ಗೆ ಆರೂಢ ಶಾಸ್ತ್ರದಲ್ಲಿ ನಮ್ಗೆ ತಿಳಿದು ಬರ್ತಿರೋದು.
ತಿಳಿದು ಈ
ಒಂದ್ ಮಗುಗೆ ಹಾರ್ಟ್ ಅಲ್ಲಿ ಹೋಲಿತ್ತಂತೆ, ಎರಡು ಹೋಲ್ ಸಿಕ್ಕಿದ್ರೆ ಕೆಲವ್ರಿಗೆ ಈತಾನೆ ಕನ್ಸಲ್ ಬಂದು ಉತ್ತರ ಕೊಟ್ಟಿರೋದು ಇದೆ.
ಫಸ್ಟ್.
ಹೂವ
ಎಲ್ರಿಗೂ ನಮಸ್ಕಾರ, ನಾನು ವಿಜಯ್ ದರ್ಶನ್. ಇದು ನನ್ನ ಯೂಟ್ಯೂಬ್ ಚಾನಲ್ Vijay's Wanderlog. ನಾನು ಇವಾಗ ಬಂದಿರೋದು ಎಲ್ಲೈಪ ಅಂದ್ರೆ ಬೆಂಗಳೂರಿನ ಜಾಲಹಳ್ಳಿ ಸಮೀಪದಲ್ಲಿರುವ ಶೆಟ್ಟಿಹಳ್ಳಿ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದೇ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ತುಂಬಾ ಪ್ರಸಿದ್ಧವಾದ ಪ್ರಾಚೀನ ದೇವಾಲಯ. ಈ ದೇವಸ್ಥಾನದಲ್ಲಿ ಆಂಜನೇಯ ಮೂರ್ತಿ ಮತ್ತೆ ಇಲ್ಲಿ ಬೃಂದಾವನ ಇದೆ. ಇದು ಮೇ ಬಿ ಸಾವಿರ ವರ್ಷಗಳ ಇತಿಹಾಸ ಇರುವ ದೇವಸ್ಥಾನ. ಬನ್ನಿ ಒಳಗ್ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಇದು ನಾಗದೇವತೆಗಳು ಇದಾರೆ ಈ ದೇವಸ್ಥಾನದಲ್ಲಿ. ಆಮೇಲೆ ಇಲ್ಲಿ ವಿಘ್ನೇಶ್ವರ ಇದೆ. ಆಮೇಲೆ ಇದೇ ದೇವಸ್ಥಾನ ಆ ತುಂಬಾ ಹಳೆಯ ದೇವಸ್ಥಾನ. ಇಲ್ಲಿ ಸುತ್ತಮುತ್ತ ಕೂರೋಕೆ ಆ, ಬಹಳ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಬಂದ್ರೆ ಮನ್ಸಿಗೆ ಶಾಂತಿ ಸಿಗುತ್ತೆ. ಆಮೇಲೆ ದೇವಸ್ಥಾನ ಕೂಡ ಮಸ್ತಾಗಿದೆ. ನೀವು ವಿಸಿಟ್ ಮಾಡಿ, ಫ್ಯಾಮಿಲಿ ಜೊತೆ ಬಂದು ನಿಮ್ ಬೇಡಿಕೆ ಏನಾದ್ರೂ ಇದ್ರೆ ಇಲ್ಲಿ ಪಕ್ಕ ನೆರವೇರುತ್ತೆ ಅನ್ನೋದು ಇಲ್ಲಿ ಜನಗಳ ನಂಬಿಕೆ. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ.
ಬಹುಶಃ ನಾವು ಟೂ ತೌಸಂಡ್ ಫೋರಲ್ಲಿ ಬಂದಿದ್ದಕ್ಕೆ ಇವತ್ತೇ ಬಂದಿರೋದು.
जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमति निवार सुमति के संगी। कंचन बरन विराज सुबेसा, कानन कुंडल कुंचित केसा।
ನಮಸ್ಕಾರ ಸರ್. ಈ ದೇವಸ್ಥಾನದ ಬಗ್ಗೆ ವಿಶೇಷತೆ ಏನಂತ ಹೇಳ್ತೀರಾ?
ಆ, ನೀವು ಇವಾಗ ನೋಡ್ತಿರೋದು ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಮೂಲ ವಿಗ್ರಹ ಏನಿದೆಯಲ್ಲ ಈ ಪ್ರಭಾವಳಿ ಹಿಂದ್ಗಡೆ, ಅದಕ್ಕೆ ಸರಿಸುಮಾರು ಸಾವಿರ ವರ್ಷ ಆಗಿದೆ ಅಂತ ನಮ್ಗೆ ಆರೂಢ ಶಾಸ್ತ್ರದಲ್ಲಿ ತಿಳಿದು ಬರ್ತಿದೆ. ಮುಂಚೆ ಒಂದು ಇನ್ನೂರಿಂದ ಮುನ್ನೂರು ವರ್ಷದ ಆಂಜನೇಯ ಅಂತ ಅನ್ಕೊಂಡಿದ್ವಿ. ಆದ್ರೆ ನಮ್ಗೆ ಆರೂಢ ಶಾಸ್ತ್ರದಲ್ಲಿ ಪ್ರಶ್ನೆ ಹಾಕಿ ನೋಡಿದಾಗ ನಮ್ಗೆ ತಿಳಿದು ಬರ್ತಿರೋದು ಆತನಿಗೆ ಸರಿಸುಮಾರು ಸಾವಿರ ವರ್ಷ ಆಗಿದೆ, ಹೊಯ್ಸಳರ ಕಾಲದವನು ಅಂತ. ಅದೇ ಹಾಗೆ ಇದೇ ದೇವಸ್ಥಾನ ಹೊರಗಡೆ ಒಂದು ಬೃಂದಾವನ ಇದೆ. ಅದು ಮುಂಚೆ ನಾವು ಸಾಮಾನ್ಯವಾದ ಒಂದು ಬೃಂದಾವನ ಅಂತ ಅನ್ಕೊಂಡಿದ್ವಿ. ಆದ್ರೆ ನಾವು ಆ, ಒಬ್ರು ಅವಧೂತರ ಸಂಪ್ರದಾಯಸ್ಥರು ಒಬ್ರು ಬಂದು ಅದ್ ನೋಡಿ ಹೇಳಿದ್ಮೇಲೆ ಗೊತ್ತಾಯ್ತು ಅದು ಬರೀ ಬೃಂದಾವನ ಅಲ್ಲ, ಆ ಋಷಿಗಳ ಜೀವಂತ ಸಮಾಧಿ ಅಂತ ನಮ್ಗೆ ತಿಳಿದು ಬಂತು. ಇಲ್ಲಿ ಇನ್ನೊಂದು ಏನು ವಿಶೇಷ ಅಂದ್ರೆ ಈ ಮೂಲ ವಿಗ್ರಹ ಏನಿದೆಯಲ್ಲ, ಸರಿಸುಮಾರು ಒಂದು ಎರಡರಿಂದ ಮೂರು ವರ್ಷದ ಮಗುವಿನ ರೀತಿ ಒಂದು ಒಂದು ಕೆತ್ತನೆ ಇದೆ.
ನಿಮ್ದೇನಾದ್ರೂ ಪ್ರಶ್ನೆ ಇದ್ರೆ ಇಲ್ಲಿ ಕೆಲಸ ಆಗುತ್ತೋ ಇಲ್ವೋ, ಆಗಂಗಿದ್ರೆ ಬಲಗಡೆ ಕೊಡು, ಇಲ್ಲ ಎಡಗಡೆ ಕೊಡು, ಅಥವಾ ಯಾವ ಸಮಯದಲ್ಲಿ ಆಗುತ್ತೆ, ಬಲಗಡೆ ಬಿದ್ರೆ ಒಂದ್ ಲೆಕ್ಕ, ಮಧ್ಯದಲ್ಲಿ ಬಿದ್ರೆ ಒಂದ್ ಲೆಕ್ಕ, ಅಥವಾ ಎಡಗಡೆಯಿಂದ ಬಿದ್ರೆ ಒಂದ್ ಲೆಕ್ಕ. ಸೊ ಆ ರೀತಿ ನೀವು ಹೂವಿನ ಮುಖಾಂತರ, ಹೂವಿನ ಪ್ರಶ್ನೆ ಮುಖಾಂತರ ನೀವು ನೀವು ಇಲ್ಲಿ ಕೇಳ್ಬೋದು ಏನೇ ಕೆಲಸ ಇದ್ರು. ಆಮೇಲೆ ಈ ದೇವಸ್ಥಾನದಲ್ಲಿ ಆಂಜನೇಯನ ಸಂಚಾರನೂ ಇದೆ, ಹಾಗೆ ಅಮ್ನೋರ್ ಸಂಚಾರನೂ ಇದೆ. ಅಮ್ನೋರು ಅಂದ್ರೆ ರೌದ್ರ ದೇವಿ ಅಲ್ಲ, ಶಾಂತ ದೇವತೆ. ಆಮೇಲೆ ಭಕ್ತ ಕೆಲವು ಭಕ್ತಾದಿಗಳಿಗೆ ಆತ ಕಾಣಿಸ್ಕೊಂಡಿರೋ ಅಮ್ನೋರ್ ಕಾಣಿಸ್ಕೊಂಡಿರ್ಬೋದು, ಅಥವಾ ಆಂಜನೇಯ ಕಾಣಿಸ್ಕೊಂಡಿರೋದಿರ್ಬೋದು. ಆ ಒಂದು ಅನುಭವಗಳು ಇಲ್ಲಿ ಬಹಳಷ್ಟಿದೆ. ಆಮೇಲೆ ಈ ದೇವಸ್ಥಾನಕ್ಕೆ ಸರ್ಪಗಾವಲು ಕೂಡ ಇದೆ ಅಂತ ನಮ್ಗೆ ಆರೂಢ ಶಾಸ್ತ್ರದಲ್ಲಿ ನಮ್ಗೆ ತಿಳಿದು ಬರ್ತಿರೋದು.
ಇದು ಹೂ ಕೊಡ ಹೂ ಕೊಡ್ತಾರೆ ಅಂದ್ರಲ್ಲ, ಅದು ಡೈಲಿ ಕೊಡ್ತಾರಾ ಅಥವಾ
ಹಾ, ಅದು ಇಂಥ ದಿನ ಇಂಥ ಸಮಯ ಅಂತ ಏನಿಲ್ಲ. ನೀವು ಏನೇ ಕೇಳ್ಬೇಕಿದ್ರು ದೇವಸ್ಥಾನ ಸಮಯದಲ್ಲಿ ಬರ್ಬೇಕಾಗತ್ತೆ.
ಡೈಲಿ ಕೇಳ್ಬೋದು?
ನೀವು ಆತರ ಏನೋ ಪ್ರಶ್ನೆ ಕೇಳೋದಿದ್ರೆ ಅದು ನೀವು ಕೇಳ್ಕೋಬಹುದು ಯಾವತ್ತಾದ್ರೂ.
ಇಲ್ಲೇನಾದ್ರೂ ಪವಾಡಗಳು ಏನಾದ್ರು ಆಗಿದೆನಾ?
ಹೌದು, ರೀಸೆಂಟ್ ಆಗಿ ಒಂದ್ ಎರಡ್ ಮೂರ್ ತಿಂಗಳು ಮುಂಚೆ ಒಬ್ರು ಆಕ್ಚುಲಿ ರೆಗ್ಯುಲರ್ ಒಬ್ರು ಗಂಡ ಹೆಂಡತಿ ಬರ್ತಾರೆ. ಮೂರ್ ತಿಂಗಳು ಮುಂಚೆ ಅವರು ಮಾವನವ್ರಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಯ್ತಂತೆ. ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿದ ತಕ್ಷಣ ಇಮಿಡಿಯೇಟ್ ಆಗಿ ಈತನಿಗೆ ಹರಕೆ ಕಟ್ಕೊಂಡ್ರಂತೆ. ಹರಕೆ ಕಟ್ಕೊಂಡು ಇಮಿಡಿಯೇಟ್ ಒಂದ್ ತಿಂಗಳು ಬಿಟ್ಕೊಂಡ್ ಮತ್ತೆ ರಿಪೋರ್ಟ್ ಚೆಕ್ ಮಾಡಿಸಿದ್ರೆ ಕ್ಯಾನ್ಸರ್ ಕ್ಯೂರ್ ಆಗಿದೆ ಅಂತ ಗೊತ್ತಾಯ್ತು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಒಂದ್ ಹದಿನೈದು ಇಪ್ಪತ್ತು ದಿನದ ಹಿಂದೆ ಗೊತ್ತಾಯ್ತು ನಮ್ ಇತ್ತೀಚೆಗೆ ಗೊತ್ತಾಗ್ತಿದೆ, ಒಂದ್ ಮಗುಗೆ ಹಾರ್ಟ್ ಅಲ್ಲಿ ಹೋಲಿತ್ತಂತೆ, ಎರಡು ಹೋಲು. ಫಸ್ಟ್ ಎರಡು ಹೋಲಲ್ಲಿ ಒಂದು ಹೋಲು ಇದು ಮೆಡಿಸನ್ ಕ್ಯೂರ್ ಆಯ್ತಂತೆ. ಆದ್ರೆ ಇನ್ನೊಂದು ಹೋಲು ಏನ್ ಮಾಡೋದು ಕ್ಯೂರ್ ಆಗ್ತಿರ್ಲಿಲ್ಲ. ಇಲ್ಲಿ ಬಂದು ಕೆಲವು ಪರಿಹಾರಗಳು ಹೇಳಿದ್ಮೇಲೆ ಆ ಮಗುಗೆ ಆಲ್ಮೋಸ್ಟ್ ಅರ್ಧ ಹೋಲ್ ತ್ರೀ ಎಂ ಎಂ ಇದ್ದಿದ್ದು ಇವಾಗ one point five M M ಬಂದಿದೆ. ಅಂದ್ರೆ ಕ್ಲೋಸ್ ಆಗ್ತಿದೆ ಹಾರ್ಟ್ ಅಲ್ಲಿ ಹೋಲು. ಸೊ ಆತರ ಹೌದು, ಇಲ್ಲಿ ಏನೋ ಒಂದು ದುಡ್ಡಿನ ಸಮಸ್ಯೆ ಇರ್ಬೋದು, ಅಥವಾ ಫ್ಯಾಮಿಲಿ ಸಮಸ್ಯೆ ಇರ್ಬೋದು, ಅಥವಾ ನಿಮ್ದೇನೋ ಆರೋಗ್ಯ ಸಮಸ್ಯೆ ಇರ್ಬೋದು, ಎಷ್ಟೋ ಪವಾಡಗಳಾಗ್ತಿದೆ.
ತುಂಬಾ ಪವಾಡ ಇದೆ ಅನ್ಸುತ್ತೆ.
ಕೆಲವ್ರಿಗೆ ಇಲ್ಲಿ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ, ಕೆಲವ್ರಿಗೆ ಈ ತಾನೇ ಕನ್ಸಲ್ ಬಂದು ಉತ್ತರ ಕೊಟ್ಟಿರೋದು ಇದೆ. ಹೂವ ಬೀಳಿಸಿರೋದಿರ್ಬೋದು ಕನ್ಸಲ್ ಬಂದು, ಅಥವಾ ಹೊಂಬಾಳೆ ಬೀಳಿಸಿರೋದಿರ್ಬೋದು. ಹಾಗೆ ಆ ಕೆಲಸ ಆಗಿದೆ ಕೂಡ. ಭಕ್ತಾದಿಗಳ ಒಂದು ಅನುಭವ ನಮ್ಗೆ ಅವರ ಬಂದು ಹೇಳ್ಕೊಟ್ಟಿ ಹೇಳಿದ್ದಾರೆ. ಆಮೇಲೆ ಇನ್ನೊಂದೇನಂದ್ರೆ ಈ ಸರಿಸುಮಾರು ಒಂದು ಹತ್ತರಿಂದ ಹನ್ನೆರಡು ಜನಕ್ಕೆ ಇದೇ ಆಂಜನೇಯ ಈ ದೇವಸ್ಥಾನ ಕನ್ಸಲ್ ಬರೋದಂತೆ. ಯಾವ ದೇವಸ್ಥಾನ ಅಂತ ಗೊತ್ತಾಗ್ತಿರ್ಲಿಲ್ಲ. ಎಲ್ಲರೂ ಇನ್ಸ್ಟಾ, ಯೂಟ್ಯೂಬ್, ಫೇಸ್ಬುಕ್ ಅಲ್ಲೆಲ್ಲ ನೋಡಿದ್ಮೇಲೆ ಗೊತ್ತಾಗಿದೆ ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನ ಇದೇ ದೇವಸ್ಥಾನ ಅಂತ ಅವ್ರು ನಮ್ಗೆ.
कि जो केसरी के लाल मेरा छोटा सा ये काम, मेरी राम जी से कह देना जय सिया राम।
ಈ ಬೃಂದಾವನದ ಬಗ್ಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಆ ಋಷಿಗಳ ಜೀವಂತ ಸಮಾಧಿ ಅಂತ ಹೇಳೋದಲ್ಲ, ಇದೇ ಅದು ಋಷಿಗಳ ಜೀವಂತ ಸಮಾಧಿ. ಆಕ್ಚುಲಿ ಇದ್ರ ಒಳಗಡೆ ಎಂಟ್ ನೆಲದ ಮಟ್ಟದಿಂದ ಎಂಟು ಮುಖದ ಬೃಂದಾವನ ಇದೆ. ಆಕ್ಚುಲಿ ಅದು ಹಳೆ ಬೃಂದಾವನ, ಋಷಿಗಳ ಬೃಂದಾವನ. ಆ ದೇವಸ್ಥಾನ ರಿನೋವೇಟ್ ಮಾಡ್ಬೇಕಾದ್ರೆ ಇದಕ್ಕೇನೋ ಡಿಸ್ಟರ್ಬ್ ಮಾಡಿದಿರಾ, ಹಳೆ ಬೃಂದಾವನಕ್ಕೇನೋ ಡಿಸ್ಟರ್ಬ್ ಮಾಡಿದಿರಾ, ಈ ನಾಲ್ಕು ಮುಖದ ಒಂದು ಬೃಂದಾವನನ ಕಟ್ಟಿರೋದು ಇದನ್ನ.
ಇಲ್ಲಿ ನವಗ್ರಹ ದೇವಸ್ಥಾನ ಕೂಡ ಇದೆ. ಈ ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನಕ್ಕೆ ಬಂದ್ರೆ ನೀವು ಇಲ್ಲಿ ನವಗ್ರಹ ದೇವಸ್ಥಾನವನ್ನು ನೋಡಬಹುದು.
ಇಲ್ಲಿ ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇದೆ, ರೈಲ್ ಕೂಡ ಹೋಯ್ತು ಇವಾಗ ಜಸ್ಟ್.
हाथ वज्र और ध्वजा विराजे, कांधे मूंज जनेऊ साजे। शंकर सुवन केसरी नंदन, तेज प्रताप महाजगबंदन। विद्यावान गुणी अति चातुर, राम काज करिबे को आतुर। प्रभु चरित सुनिबे को रसिया, राम लखन सीता मन बसिया।
ಅದು ಆಕ್ಚುಲಿ ಆ ವಿಗ್ರಹಗಳು ಅಲ್ಲಿಗೆ ಸಂಬಂಧಪಟ್ಟಂತದ್ದು,
ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು. ಆಗ ತಗೊಂಬಂದು ಇಲ್ಲಿ ಇಟ್ಬಿಟ್ಟಿದ್ದಾರೆ.
ಸೊ
ಅವ್ರು ಹಾಗೆ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ.
ಪ್ರಶ್ನೆ ಹಾಕ್ದಾಗ ಏನಾಗ್ತಿದೆ, ಪೂಜೆ ಆಗ್ತಿರೋದು ನರಸಿಂಹಸ್ವಾಮಿಗೆ, ಆದ್ರೆ ಉತ್ಸವಗಳು ನಡೀತಿರೋ ರಾಮನಿಗೆ. ಅಲ್ಲೊಂದು ಅಡ್ಡಿ ಆಗ್ತಿದೆ ಒಂದು. ಎರಡನೇದು, ಅಲ್ಲಿ ಉತ್ತರದಲ್ಲಿ ಬರ್ತಿರೋದು ರಾಮನಿಗೆ ಎಲ್ಲಿ ತನಕ ಒಂದು ನೆಲೆ ಮಾಡ್ಕೊಡಕ್ ಆಗಲ್ವೋ ಅಲ್ಲಿ ತನಕ ನರಸಿಂಹಸ್ವಾಮಿ ದೇವಸ್ಥಾನ ಮುಟ್ಟಕ್ ಆಗಲ್ಲ, ಅದನ್ನ ಬೀಳ್ಸಕ್ ಸಾಧ್ಯ ಇಲ್ಲ.
ನರಸಿಂಹಸ್ವಾಮಿ ದೇವಸ್ಥಾನ ಮುಟ್ಟಕ್ಕಾಗಲ್ಲ, ಕಟ್ಟಕ್ಕಾಗಲ್ಲ.
ಸೊ ಅವನಿಗೆ ಎಲ್ಲಿ ತನಕ ಇದ್ ಮಾಡಕ್ ಸಾಧ್ಯ ಇಲ್ಲ ಹತ್ರ ಬಂದ್
ಅದಕ್ಕೆ ಈಗ ಅಲ್ಲಿ ಇವತ್ತು ಪ್ಲಾನ್ ಮಾಡಿದ್ದೀವಿ. ಅಲ್ಲಿ ಕೆಲವು ಇಲ್ಲಿ ಬರೋ ಶನಿವಾರ ಈ ಆಂಜನೇಯನ ದೇವಸ್ಥಾನದಲ್ಲಿ ರಾಮನ ದೇವಸ್ಥಾನದಲ್ಲಿ ಮುಂದೆ ನಾವೆಲ್ಲ ಪ್ರಮಾಣ ಮಾಡಿ ಅವ್ರಿಗೆ ಒಂದಿಷ್ಟು ನಮ್ ಶಕ್ತಿ ಹಾಕ್ಬಿಟ್ಟು ಒಂದ್ ಮುಡುಪು ಕಟ್ಬಿಟ್ಟು ದೇವ ರಾಮನ್ ದೇವಸ್ಥಾನಕ್ಕೆ ಅಂತ ಕಾಣಿಕೆ ಕಾಣಿಕೆ ತೆಗೆದಿಡೋದು.
ಆಂಜನೇಯನ ಮುಂದೆ ಆಂಜನೇಯನ ಮುಂದೆ ಪ್ರಮಾಣ ರೀತಿಯಲ್ಲಿ ಒಂದು ಮುಡುಪು ಕಟ್ಟಿಡೋದು.
ಆವಾಗ ಅಲ್ಲಿ ನಮ್ಗೆ ಕ್ಲಿಯರೆನ್ಸ್ ಸಿಗುತ್ತೆ. ಅವಾಗ ನೆಕ್ಸ್ಟ್ ಪ್ರಶ್ನೆ ಹಾಕಿ ಅಲ್ಲಿ ಶುರು ಮಾಡಕ್
ಆಮೇಲೆ ಮತ್ತೆ ಅಷ್ಟಮಂಗಳ ಹಾಕಿ ನೋಡೋದು. ಆಂಜನೇಯ ಮತ್ತೆ ರಾಮ ಎಲ್ಲಿ ಸೂಚಿಸ್ತಾರೋ, ಕಲ್ಯಾಣಿ ಹತ್ರನೋ ಅಥವಾ ಇದೇ ದೇವಸ್ಥಾನದ ಆವರಣದಲ್ಲೇ ರಾಮನ ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ಬೇಕು ಅಂತಾನೋ, ಅವ್ರು ಎಲ್ಲಿ ಸೂಚಿಸ್ತಾರೋ ಅಲ್ಲಿ ಆ ದೇವಸ್ಥಾನ ಆಗುತ್ತೆ.
ರಾಜ ರಾಮನ್ ದೇವಸ್ಥಾನ ರಾಮ.
ಆ ಕಾಣಿಕೆ ಏನು ಕೊಟ್ಟಿರ್ತಾರಲ್ಲ ಭಕ್ತಾದಿಗಳಿಗೆ, ಅದನ್ನ ಅಲ್ಲಿ ಯೂಸ್ ಮಾಡ್ಕೊಳ್ಳೋದು.
राम दुआरे तुम रखवारे, होत न आज्ञा बिनु पैसारे। सब सुख लहे तुम्हारी सरना, तुम रक्षक काहू को डरना। आपन तेज समारो आपे, तीनों लोक हांकते कापे। भूत पिशाच निकट नहीं आवे, महावीर जब नाम सुनावे। नासे रोग हरे सब पीरा, जपत निरंतर हनुमत बीरा। संकट ते हनुमान छुड़ावे, मन क्रम वचन ध्यान।
ದರ್ಶನ ಆಯ್ತು, ಚೆನ್ನಾಗಾಯ್ತು. ಮಂಗಳಾರತಿ ಮಾಡಿ ತೀರ್ಥ ತಗೊಂಡು ಈಗ ಪ್ರಸಾದ ಕೊಟ್ಟಿದ್ದಾರೆ, ತಿನ್ಬೇಕು ಇವಾಗ. ಇವಾಗ ದರ್ಶನ ಆಯ್ತು ಆಂಜನೇಯಂದು. ಆ ದರ್ಶನ ಚೆನ್ನಾಗಾಯ್ತು. ಆಮೇಲೆ ದೇವ್ರ ದೇವ್ರ ದರ್ಶನ ಆಗಿ ಪ್ರಸಾದ ತಿನ್ಕೊಂಡು ಇವಾಗ ಇಲ್ಲಿ ಈ ಸನ್ನಿಧಾನದಲ್ಲಿ ಕೂತಿದ್ದೀನಿ. ನೀವು ನೋಡಿದ್ದೀರಿ ಆ ಆಂಜನೇಯನ ಮೂರ್ತಿ, ಆಮೇಲೆ ಆಂಜನೇಯನ ಪವಾಡಗಳು. ನಿಮಗೂ ಕೂಡ ಇಲ್ಲಿ ಈ ಸ್ಥಳಕ್ಕೆ ಬರ್ಬೇಕಂದ್ರೆ ಇದು ಇರೋದು ಇಲ್ಲಿ ಅಂದ್ರೆ ಜಾಲಹಳ್ಳಿ ಹತ್ರ ಶೆಟ್ಟಿಹಳ್ಳಿ ಅಂತ ಒಂದು ಪ್ಲೇಸ್ ಇದೆ, ಶೆಟ್ಟಿಹಳ್ಳಿ ಆಂಜನೇಯ. ಇಲ್ಲಿ ಬಂದು ನೀವು ಕೇಳಿದ್ರೆ ಆ ಯಾರು ಬೇಕಾದ್ರೂ ಹೇಳ್ತಾರೆ. ಆಮೇಲೆ ಜೊತೆಗೆ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಪ್ಲೇಸ್ದು ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ದಯಮಾಡಿ ನೋಡಿ. ಈ ಪ್ಲೇಸ್ಗೆ ಬಂದು ನೀವು ನಿಮ್ದೇನಾರ ಬೇಡಿಕೆ ಇದ್ರೆ ಇಲ್ಲಿ ಬೇಡ್ಕೊಂಡ್ರೆ ನೆರವೇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ Vijay's Wanderlog ಚಾನಲ್ಗೆ. ಧನ್ಯವಾದಗಳು. ಇದೇ ರೀತಿ ನೆಕ್ಸ್ಟ್ ವಿಡಿಯೋಸ್ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ. ಧನ್ಯವಾದಗಳು.